Are you struggling with school management? Here is a solution for your school. See this explainer video, it'll help you.
ಇವತ್ತಿನ ಡಿಜಿಟಲ್ ಜಗತ್ತಿನಲ್ಲಿ ಒಂದು ಸ್ಕೂಲ್ ಅಥವಾ ಕಾಲೇಜ್ ನಡೆಸೋದಂದ್ರೆ ಸುಮ್ಮನೆನಾ?
ಖಂಡಿತ ಇಲ್ಲ.
ಅಡ್ಮಿಷನ್ ಟೈಮಲ್ಲಿ ಆಗೋ ನೂಕು ನುಗ್ಗಲು, ತಿಂಗಳು ತಿಂಗಳು ಫೀಸ್ ಕಲೆಕ್ಟ್ ಮಾಡೋ ತಲೆನೋವು, ಆಮೇಲೆ ಎಕ್ಸಾಮ್ ರಿಸಲ್ಟ್ಸ್ ಒಂದ ಎರಡ. ಇದನ್ನೆಲ್ಲ ಸರಾಗವಾಗಿ ಮ್ಯಾನೇಜ್ ಮಾಡೋದು ಹೇಗೆ? ಇವತ್ತು ನಮ್ಮ ಮುಂದೆ Kittys Micro Solutions ಅವರ KMS school ಅನ್ನೋ ಸಾಫ್ಟ್ವೇರ್ ಬಗ್ಗೆ ಒಂದಷ್ಟು ಮಾಹಿತಿ ಇದೆ.
ಓಕೆ.
ಎಲ್ಲರೂ ಆನ್ಲೈನ್, ಕ್ಲೌಡ್ ಅಂತ ಮಾತಾಡುವಾಗ ಇವರು ಆಫ್ಲೈನ್ ಪರಿಹಾರದ ಬಗ್ಗೆ ಮಾತಾಡ್ತಿದ್ದಾರೆ.
ಹೌದು, ಈ ಆಫ್ಲೈನ್ ಅನ್ನೋ ಪದಾನೇ ಸ್ವಲ್ಪ ಕುತೂಹಲ ಮೂಡಿಸುತ್ತೆ.
ಅಲ್ವಾ? ಇದು ಹಿಂದಕ್ಕಿಟ್ಟ ಹೆಜ್ಜೆಯೋ ಅಥವಾ ಬೇರೆ ಏನಾದರೂ ಆಳವಾದ ಯೋಚನೆ ಇದರ ಹಿಂದೆ ಇದೆಯೋ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದೇ ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ.
ಖಂಡಿತ. ಯಾಕಂದ್ರೆ ಒಂದು ಶಿಕ್ಷಣ ಸಂಸ್ಥೆಯ ಆಡಳಿತ ಅಂದ್ರೆ ಅದು ನಿರಂತರವಾಗಿ ನಡಿಬೇಕಾದ ಪ್ರಕ್ರಿಯೆ. ಅದಕ್ಕೆ ಇಂಟರ್ನೆಟ್ ಇದ್ರೆ ನಡೆಯುತ್ತೆ, ಇಲ್ಲಾಂದ್ರೆ ಇಲ್ಲ ಅನ್ನೋ ಹಾಗಿದ್ರೆ ಕಷ್ಟ. Admission, fees, attendance, staff management ಇವೆಲ್ಲ ಪ್ರತಿದಿನದ ಕೆಲ್ಸಗಳು. ಈ ಎಲ್ಲಾ ಜವಾಬ್ದಾರಿಗಳನ್ನ ಒಂದೇ ಕಡೆ ತರುವ, ಬಳಸೋಕೆ ಸುಲಭ ಇರೋ ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ನಂಬಿಕೆಗೆ ಅರ್ಹವಾದ ಒಂದು ಸಿಸ್ಟಮ್ ಬೇಕು.
ಸರಿ, ಹಾಗಿದ್ರೆ ಮೊದಲನೇ ಪ್ರಶ್ನೆನೇ ಇದನ್ನ ಕೇಳೋಣ. ಎಲ್ಲರೂ ಕ್ಲೌಡ್ ತಂತ್ರಜ್ಞಾನದ ಹಿಂದೆ ಓಡ್ತಿರುವಾಗ ಆಫ್ಲೈನ್ ಡೆಸ್ಕ್ಟಾಪ್ ಸಾಫ್ಟ್ವೇರ್ ಅನ್ನೋದು ಸ್ವಲ್ಪ ಹಳತಾಗಿ ಕೇಳಿಸುತ್ತೆ. ಇಂಟರ್ನೆಟ್ ಇಲ್ಲ ಅಂದ್ರೂ ಕೆಲಸ ಮಾಡುತ್ತೆ ಅನ್ನೋದು ನಿಜಕ್ಕೂ ಇವತ್ತಿನ ಕಾಲದಲ್ಲಿ ಒಂದು ದೊಡ್ಡ ಪ್ಲಸ್ ಪಾಯಿಂಟಾ?
ನೋಡಿ, ಇದನ್ನ ಹಳತಾದ ತಂತ್ರಜ್ಞಾನ ಅಂತ ನೋಡೋದಕ್ಕಿಂತ ಪ್ರಾಯೋಗಿಕ ಜಾಣ್ಮೆ ಅಂತ ನೋಡ್ಬೇಕು.
ಓಕೆ.
ಎಲ್ಲರೂ ಕ್ಲೌಡ್ ಅಂತ ಓಡ್ತಿರುವಾಗ ಇವರು ಒಂದು ಹೆಜ್ಜೆ ಹಿಂದೆ ಬಂದು ನಮ್ಮ ದೇಶದ ವಾಸ್ತವವನ್ನು ನೋಡಿದ್ದಾರೆ.
ಅಂದ್ರೆ?
ಭಾರತದ ಸಣ್ಣ ಪಟ್ಟಣಗಳಲ್ಲಿ ಅಷ್ಟೇ ಯಾಕೆ, ದೊಡ್ಡ ನಗರಗಳ ಕೆಲ ಪ್ರದೇಶಗಳಲ್ಲೂ ಇವತ್ತಿಗೂ ಇಂಟರ್ನೆಟ್ ಸಂಪರ್ಕ ಸ್ಥಿರವಾಗಿಲ್ಲ.
ಹೌದು, ಅದು ನಿಜ.
ಯೋಚನೆ ಮಾಡಿ, ಆನ್ಲೈನ್ನಲ್ಲಿ ಫೀಸ್ ಕಟ್ಟುವಾಗ ಲಿಂಕ್ ಫೇಲ್ ಆದ್ರೆ ಪೋಷಕರಿಗೆ ಎಷ್ಟು ಗೊಂದಲ ಆಗತ್ತೆ.
ಅಯ್ಯೋ, ತುಂಬಾನೇ ಆಗತ್ತೆ.
ಶಾಲೆಯ ಅಕೌಂಟೆಂಟ್ಗೆ ಎಷ್ಟು ತಲೆನೋವು. ಈ ಸಾಫ್ಟ್ವೇರ್ನ ಮೂಲತತ್ವವೇ ಬೇರೆ. ಮೊದಲು ವಿಶ್ವಾಸಾರ್ಹತೆ, ಆಮೇಲೆ ಸಂಪರ್ಕ.
ಓ, ಮೊದಲು ವಿಶ್ವಾಸಾರ್ಹತೆ.
ಹೌದು. ಅಂದ್ರೆ ಶಾಲೆಯ ಮುಖ್ಯ ಕೆಲ್ಸಗಳು ಫೀಸ್ ಕಟ್ಟಿಸ್ಕೊಳ್ಳೋದು, ID card print ಮಾಡೋದು, ಇವು ಯಾವುದು ಯಾವುದೇ ಕಾರಣಕ್ಕೂ ನಿಲ್ಬಾರ್ದು.
ಓಕೆ, ಪಾಯಿಂಟ್ ಅರ್ಥ ಆಯ್ತು. ಅಂದ್ರೆ ಇಂಟರ್ನೆಟ್ ಡೌನ್ ಆದರೂ ಶಾಲೆಯ ಆಡಳಿತ ನಿಲ್ಲೋದಿಲ್ಲ. ಇದು ನಿಜಕ್ಕೂ ಒಂದು ದೊಡ್ಡ ಭರವಸೆ.
ಖಂಡಿತ.
ಆದ್ರೆ ಇಲ್ಲೇ ನನಗೆ ಇನ್ನೊಂದು ಪ್ರಶ್ನೆ ಬರುತ್ತೆ, ಡೇಟಾ ಸುರಕ್ಷತೆ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲಾ ಮಾಹಿತಿ ಒಂದೇ ಕಂಪ್ಯೂಟರ್ನಲ್ಲಿದ್ರೆ ಆ ಕಂಪ್ಯೂಟರ್ಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಇಡೀ ಸ್ಕೂಲ್ನ ಡೇಟಾ ಕಳೆದು ಹೋಗಲ್ವಾ? ಅದು ದೊಡ್ಡ ರಿಸ್ಕ್ ಅಲ್ವಾ?
ಖಂಡಿತ, ಒಳ್ಳೆ ಪ್ರಶ್ನೆ. ಅದಕ್ಕಾಗಿಯೇ ಇದರಲ್ಲಿ ಎರಡರ ಉತ್ತಮ ಮಿಶ್ರಣ ಇದೆ.
ಅಂದ್ರೆ?
ಇದು ಸಂಪೂರ್ಣವಾಗಿ ಆಫ್ಲೈನ್ ಅಲ್ಲ, ಇದು ಆಫ್ಲೈನ್ ಫಸ್ಟ್ ಅಪ್ರೋಚ್. ದಿನದ ಕೆಲಸವೆಲ್ಲ ಆಫ್ಲೈನ್ನಲ್ಲಿ ಸರಾಗವಾಗಿ ಆಗುತ್ತೆ.
ಸರಿ, ಎಲ್ಲ ಡೇಟಾವನ್ನು ಸುರಕ್ಷಿತವಾಗಿ ಒನ್ ಡ್ರೈವ್ ಅಥವಾ ಡ್ರಾಪ್ ಬಾಕ್ಸ್ ತರಹದ ಕ್ಲೌಡ್ ಸೇವೆಗಳಿಗೆ ಬ್ಯಾಕಪ್ ಮಾಡಬಹುದು.
ಓ, ಹಾಗಾದ್ರೆ ಬ್ಯಾಕಪ್ ಆಪ್ಷನ್ ಇದೆ.
ಹೌದು. ಅಂದ್ರೆ ಆಫ್ಲೈನ್ನ ಸ್ಥಿರತೆ ಜೊತೆಗೆ ಕ್ಲೌಡ್ನ ಸುರಕ್ಷತೆ ಎರಡೂ ಒಟ್ಟಿಗೆ ಸಿಗುತ್ತೆ.
ಸೊ ಲೋಕಲ್ ಕಂಪ್ಯೂಟರ್ ಹಾಳಾದ್ರೂ ನಮ್ಮ ಡೇಟಾ ಕ್ಲೌಡ್ನಲ್ಲಿ ಸೇಫ್ ಆಗಿರುತ್ತೆ.
ಎಕ್ಸಾಕ್ಟ್ಲಿ.
ಸರಿ, ಆಫ್ಲೈನ್ ಮತ್ತು ಕ್ಲೌಡ್ ಎರಡನ್ನೂ ಜೋಡಿಸಿರೋದು ಕೇಳೋಕ್ ಚೆನ್ನಾಗಿದೆ. ಆದರೆ ನನ್ನ ಅನುಭವದಲ್ಲಿ ಎಷ್ಟೋ ಸಂಸ್ಥೆಗಳು ಬ್ಯಾಕಪ್ ಸೆಟ್ ಮಾಡಿ ಮರ್ತು ಬಿಡ್ತಾರೆ. ಅದು ನಿಜವಾಗಿಯೂ ಕೆಲಸ ಮಾಡ್ತಿದ್ಯಾ, ಬ್ಯಾಕಪ್ ಆಗ್ತಿದ್ಯಾ ಅಂತ ಯಾರೂ ನೋಡ್ತಾರೆ. ಈ ಪ್ರಕ್ರಿಯೆ ಆಟೋಮ್ಯಾಟಿಕ್ ಆಗಿ ನಡೆಯುತ್ತಾ ಅಥವಾ ಪ್ರತಿದಿನ ಯಾರಾದರೂ ಮ್ಯಾನ್ಯುಯಲ್ ಆಗಿ ಮಾಡಬೇಕಾ?
ಇದರಲ್ಲಿ ಎರಡೂ ಆಯ್ಕೆಗಳಿವೆ. ಇದನ್ನ ಆಟೋಮ್ಯಾಟಿಕ್ ಆಗಿ ಪ್ರತಿದಿನ ಒಂದು ನಿರ್ದಿಷ್ಟ ಸಮಯಕ್ಕೆ ಬ್ಯಾಕಪ್ ಆಗುವಂತೆ ಸೆಟ್ ಮಾಡಬಹುದು.
ಓಕೆ.
ಅಥವಾ ಮ್ಯಾನ್ಯುಯಲ್ ಆಗಿ ಕೂಡ ಮಾಡಬಹುದು. ಇಲ್ಲಿ ಮುಖ್ಯವಾದ ಅಂಶ ಅಂದ್ರೆ, ಸಂಸ್ಥೆಗೆ ತರಬೇತಿ ಕೊಡುವಾಗ ಈ ಬ್ಯಾಕಪ್ ಪ್ರಕ್ರಿಯೆಯ ಪ್ರಾಮುಖ್ಯತೆಯನ್ನು ತಿಳಿಸಿಕೊಡಲಾಗುತ್ತೆ.
ಟ್ರೈನಿಂಗ್ ಸಮಯದಲ್ಲಿ?
ಹೌದು, ಇದು ಕೇವಲ ಒಂದು ಫೀಚರ್ ಅಲ್ಲ, ಇದೊಂದು ಸಂಸ್ಥೆಯ ಸುರಕ್ಷತಾ ಪಾಲಿಸಿ ಅನ್ನೋದನ್ನ ಮನದಟ್ಟು ಮಾಡಿಕೊಡ್ಲಾಗುತ್ತೆ.
ಓಕೆ, ಇದು ಕ್ಲಿಯರ್ ಆಯಿತು. ಹಾಗಿದ್ರೆ ಇದನ್ನು ಒಂದು ಕಥೆಯ ಹಾಗೆ ನೋಡೋಣ.
ಖಂಡಿತ.
ರಿಯಾ ಅನ್ನೋ ಹುಡುಗಿ ಅಡ್ಮಿಷನ್ಗೆ ವಿಚಾರಿಸಲು ಬಂದಾಗಿನಿಂದ ಶುರು ಮಾಡಿ ಅವಳು ಗ್ರ್ಯಾಜುಯೇಟ್ ಆಗಿ TC ತೆಗೆದುಕೊಂಡು ಹೋಗೋವರೆಗೂ ಈ ಸಾಫ್ಟ್ವೇರ್ ಹೇಗೆ ಜೊತೆಯಾಗಿರುತ್ತೆ ಅಂತ ನೋಡೋಣ.
ಸರಿ.
ಮೊದಲಿಗೆ ಅವಳ ಪೋಷಕರು ವಿಚಾರಣೆ ಫಾರ್ಮ್ ತುಂಬ್ತಾರೆ.
ಕರೆಕ್ಟ್. ರಿಯಾ ಪೋಷಕರು ಬಂದಾಗ ಪ್ರವೇಶ ಮತ್ತು ವಿಚಾರಣೆ, ಅಂದ್ರೆ ಅಡ್ಮಿಷನ್ಸ್ ಅಂಡ್ ಎನ್ಕ್ವೈರೀಸ್ ಮಾಡ್ಯೂಲ್ ಕೆಲಸ ಶುರು ಮಾಡುತ್ತೆ. ಇದು ಕೇವಲ ಅರ್ಜಿಗಳನ್ನ ತಗೊಳ್ಳೋದಲ್ಲ, ಎಷ್ಟು ಜನ ವಿಚಾರಣೆಗೆ ಬಂದ್ರು, ಅವರಲ್ಲಿ ಎಷ್ಟು ಜನ ಅಡ್ಮಿಷನ್ ಆದ್ರು, ಯಾರು ಆಗ್ಲಿಲ್ಲ, ಯಾಕೆ ಆಗ್ಲಿಲ್ಲ ಅನ್ನೋ ಎಲ್ಲಾ ಡೇಟಾವನ್ನು ಟ್ರ್ಯಾಕ್ ಮಾಡುತ್ತೆ.
ಓ, ಸೊ ಇದ್ರಿಂದ ಮುಂದಿನ ವರ್ಷಕ್ಕೆ ಪ್ಲಾನ್ ಮಾಡ್ಬೋದು.
ಹೌದು, ಮುಂದಿನ ವರ್ಷದ ಅಡ್ಮಿಷನ್ ಪ್ರಕ್ರಿಯೆಗೆ ಸಂಸ್ಥೆಗೆ ಉತ್ತಮವಾದ ಅಂಕಿಅಂಶ ಸಿಗುತ್ತೆ.
ರಿಯಾ ಅಡ್ಮಿಷನ್ ಕನ್ಫರ್ಮ್ ಆದ ತಕ್ಷಣ ಮುಂದಿನ ದೊಡ್ಡ ಸವಾಲು ಶುಲ್ಕ ನಿರ್ವಹಣೆ.
ಹೌದು.
ನನಗೆ ನೆನಪಿದೆ, ನಮ್ಮ ಶಾಲೆಯಲ್ಲಿ ಫೀಸ್ ಕಟ್ಟಿದ ರಸೀದಿ ಕಳೆದು ಹೋದರೆ ದೊಡ್ಡ ತಲೆನೋವು. ವರ್ಷದ ಕೊನೆಯಲ್ಲಿ ಡ್ಯೂಸ್ ಇದೆ ಅಂತ ಹೇಳ್ತಿದ್ರು.
ಆ ದಿನಗಳೇ ಬೇರೆ.
ಈ ಸಾಫ್ಟ್ವೇರ್ನಲ್ಲಿ ಪೋಷಕರಿಗೆ ತಮ್ಮ ಪಾವತಿಗಳ ಒಂದು ಡಿಜಿಟಲ್ ರೆಕಾರ್ಡ್ ಸಿಗುತ್ತದೆಯಾ?
ಖಂಡಿತ. ರಿಯಾ ಅಡ್ಮಿಷನ್ ಆದ ತಕ್ಷಣ ಅವರ ವಿವರಗಳು ಶುಲ್ಕ ನಿರ್ವಹಣೆ ಮಾಡ್ಯೂಲ್ಗೆ ತಾನಾಗಿಯೇ ವರ್ಗಾವಣೆ ಆಗುತ್ತೆ.
Okay.
Tuition fee, transport fee, hostel fee ಹೀಗೆ ಬೇರೆ ಬೇರೆ ಶುಲ್ಕಗಳನ್ನು ಸೆಟ್ ಮಾಡಬಹುದು. ರಿಯಾಯಿತಿಗಳು, ಲೇಟ್ ಫೀ ಎಲ್ಲವನ್ನೂ ಆಟೋಮ್ಯಾಟಿಕ್ ಆಗಿ ಲೆಕ್ಕ ಹಾಕುತ್ತೆ.
ವಾವ್.
ಪೋಷಕರು ಫೀಸ್ ಕಟ್ಟಿದಾಗ ಅವರಿಗೊಂದು ಪ್ರಿಂಟೆಡ್ ರಸೀದಿ ಸಿಗುತ್ತೆ ಮತ್ತೆ ಸಾಫ್ಟ್ವೇರ್ನಲ್ಲೂ ಎಲ್ಲ ರೆಕಾರ್ಡ್ ಇರುತ್ತೆ. ಹಾಗಾಗಿ ರಸೀದಿ ಕಳೆದೋಯ್ತು ಅನ್ನೋ ಪ್ರಶ್ನೆಯೇ ಬರೋದಿಲ್ಲ.
ಸರಿ.
ಇಲ್ಲಿಂದಲೇ ರಿಯಾಳ ಮಾಹಿತಿ ಹಾಜರಾತಿ, ID card ಮತ್ತು ಲೈಬ್ರರಿ ಮಾಡ್ಯೂಲ್ಗಳಿಗೂ ಶೇರ್ ಆಗುತ್ತೆ.
ಒಂದು ನಿಮಿಷ, ನೀವು ತಾನಾಗೇ ವರ್ಗಾವಣೆ ಆಗುತ್ತೆ ಅಂದ್ರಿ?
ಹೌದು.
ಅಂದ್ರೆ ಅಡ್ಮಿಷನ್ ಕೌಂಟರ್ನಲ್ಲಿ ಹಾಕಿರುವ ಡೇಟಾ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ಗೆ ತಕ್ಷಣ ಸಿಗ್ತಾ?
ತಕ್ಷಣವೇ.
ಇದೇನಾ ಆ ERP ಅಂತ ಹೇಳೋದು?
ಈ ಪದ ಕೇಳಿದ್ದೀನಿ, ಆದರೆ ಅದರ ನಿಜವಾದ ಅರ್ಥ ಏನು?
ಹೌದು, ನೀವು ಸರಿಯಾದ ಪಾಯಿಂಟ್ ಹಿಡಿದಿದ್ದೀರಿ. ERP ಅಂದ್ರೆ ಎಂಟರ್ಪ್ರೈಸ್ ರಿಸೋರ್ಸ್ ಪ್ಲಾನಿಂಗ್. ಒಂದು ರೀತಿ ಶಾಲೆಯ ನರವ್ಯೂಹ ಇದ್ದಾಗೆ.
ಓಕೆ, ನರವ್ಯೂಹ.
ಹೌದು. ರಿಯಾ ಅಡ್ಮಿಷನ್ ಆದ ತಕ್ಷಣ ಆ ಮಾಹಿತಿ ತಕ್ಷಣ ಅಕೌಂಟ್ಸ್ ವಿಭಾಗಕ್ಕೆ, ಲೈಬ್ರರಿಗೆ ಮತ್ತು ಶಿಕ್ಷಕರಿಗೆ ತಲುಪುತ್ತೆ. ಪ್ರತಿಯೊಂದು ವಿಭಾಗವೂ ಒಂದಕ್ಕೊಂದು ಕನೆಕ್ಟ್ ಆಗಿರುತ್ತೆ.
ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಒಂದೇ ಮಾಹಿತಿಯನ್ನು 10 ಕಡೆ ಬರೆಯೋದು ತಪ್ಪುತ್ತೆ.
ಕರೆಕ್ಟ್. ಅದ್ರಿಂದ ಸಮಯ ಉಳಿಯುತ್ತೆ ಮತ್ತು ತಪ್ಪುಗಳಾಗೋ ಚಾನ್ಸೇ ಇರೋದಿಲ್ಲ.
ಓಕೆ, ಈಗ ರಿಯಾ ಕ್ಲಾಸ್ ರೂಮ್ ಒಳಗೆ ಬಂದಿದ್ದಾಳೆ. ಪ್ರತಿದಿನ ಅವಳ ಅಟೆಂಡೆನ್ಸ್ ತಗೋಬೇಕು, ಟೈಮ್ ಟೇಬಲ್ ಪ್ರಕಾರ ಕ್ಲಾಸ್ ನಡಿಬೇಕು. ಟೈಮ್ ಟೇಬಲ್ ಮಾಡೋದು ಎಷ್ಟು ತಲೆನೋವಿನ ಕೆಲಸ ಅಂತ ನಮಗೆಲ್ಲ ಗೊತ್ತು. ಗಣಿತ ಟೀಚರ್ಗೆ ಮಂಗಳವಾರ ಮೂರನೇ ಪೀರಿಯಡ್ ಖಾಲಿ ಇಲ್ಲ, ಆದರೆ 9ನೇ ತರಗತಿಗೆ ಅದೇ ಹೊತ್ತಿಗೆ ಕ್ಲಾಸ್ ಹಾಕಬೇಕು.
ಹೌದು ಹೌದು, ಒಂದು ದೊಡ್ಡ ಪಜಲ್ ಅದು.
ಈ ಸಾಫ್ಟ್ವೇರ್ ಈ ಸಮಸ್ಯೆಗೆ ಹೇಗೆ ಸಹಾಯ ಮಾಡುತ್ತೆ?
ಖಂಡಿತ. ವೇಳಾಪಟ್ಟಿ ಮಾಡ್ಯೂಲ್ನಲ್ಲಿ ಎಲ್ಲ ಶಿಕ್ಷಕರ ಲಭ್ಯತೆ, ತರಗತಿಗಳ ಸಂಖ್ಯೆ, ವಿಷಯಗಳ ಪ್ರಾಮುಖ್ಯತೆ ಎಲ್ಲವನ್ನೂ ಫೀಡ್ ಮಾಡಿದ್ರ ಸಾಫ್ಟ್ವೇರ್ ಯಾವುದೇ ಕ್ಲ್ಯಾಶ್ ಆಗದಂತೆ ಒಂದು ಅತ್ಯುತ್ತಮ ವೇಳಾಪಟ್ಟಿಯನ್ನು ಕ್ಷಣಾರ್ಧದಲ್ಲಿ ಸಿದ್ಧಪಡಿಸ್ತೆ.
ಮ್ಯಾನ್ಯುಯಲ್ ಆಗಿ ವಾರಗಟ್ಲೆ ಮಾಡುವ ಕೆಲಸ ಕೆಲವೇ ಗಂಟೆಗಳಲ್ಲಿ ಮುಗಿಯುತ್ತೆ ಅನ್ನೋ ಹಾಗಾಯ್ತು.
ಖಂಡಿತ.
ಮತ್ತೆ ಹಾಜರಾತಿ, ಬಯೋಮೆಟ್ರಿಕ್ ಸಿಸ್ಟಮ್ ಜೊತೆ ಇದನ್ನ ಕನೆಕ್ಟ್ ಮಾಡ್ಬೋದಾ?
ಹೌದು.
ರಿಯಾ ಶಾಲೆಗೆ ಬಂದಿಲ್ಲ ಅಂದ್ರೆ ಅವಳ ಪೋಷಕರಿಗೆ ತಕ್ಷಣ ಮಾಹಿತಿ ಹೋಗುತ್ತಾ?
ಖಂಡಿತವಾಗಿಯೂ. ಹಾಜರಾತಿ ಮಾಡ್ಯೂಲ್ ಅನ್ನು ಬಯೋಮೆಟ್ರಿಕ್ ಅಥವಾ RFID card system ಜೊತೆ ಸಂಯೋಜಿಸಬಹುದು. ಒಂದು ವೇಳೆ ರಿಯಾ ಶಾಲೆಗೆ ಗೈರು ಹಾಜರಾದ್ರೆ ಆ ಮಾಹಿತಿ ತಕ್ಷಣವೇ ಸಾಫ್ಟ್ವೇರ್ಗೆ ಹೋಗುತ್ತೆ. ಅದಕ್ಕಿಂತ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಮೂಲಗಳ ಪ್ರಕಾರ ಇದರಲ್ಲಿ ವಾಟ್ಸ್ಆ್ಯಪ್, SMS ಮತ್ತು ಟೆಲಿಗ್ರಾಮ್ ಸಂಯೋಜನೆ ಇದೆ.
ಏನು? ಓ ಗ್ರೇಟ್!
ಅಂದ್ರೆ ಗೈರು ಹಾಜರಾದ ತಕ್ಷಣ ಪೋಷಕರಿಗೆ ಒಂದು ಆಟೋಮ್ಯಾಟಿಕ್ ಸಂದೇಶ ಹೋಗುವಂತೆ ಸೆಟ್ ಮಾಡಬಹುದು.
ಒಂದು ಕ್ಷಣ ಯೋಚನೆ ಮಾಡಿ, 20 ವರ್ಷಗಳ ಹಿಂದೆ ಒಂದು ಮಗು ಶಾಲೆಗೆ ಬಂದಿಲ್ಲ ಅಂದ್ರೆ ಸಂಜೆ ಪೋಷಕರು ಮನೆಗೆ ಬಂದ ಮೇಲೆಯೇ ತಿಳಿಯುತ್ತಿತ್ತು.
ಹೌದು, ನಿಜ.
ಇಂದು ಬೆಳಗ್ಗೆ 9:15ಕ್ಕೆ ರಿಯಾ ಗೇಟ್ ಒಳಗೆ ಬಂದಿಲ್ಲ ಅಂದ್ರೆ ಪೋಷಕರ ಮೊಬೈಲ್ಗೆ ಮೆಸೇಜ್ ಹೋಗ್ತದೆ.
ತಂತ್ರಜ್ಞಾನ ನಮ್ಮ ಮಕ್ಕಳ ಮೇಲಿನ ಕಾಳಜಿಯ ಸ್ವರೂಪವನ್ನೇ ಬದಲಾಯಿಸಿದೆ.
ಸರಿ, ಕ್ಲಾಸ್ ರೂಮ್ ಮತ್ತು ಪರೀಕ್ಷೆಗಳಾಯಿತು. ಆದರೆ ಒಂದು ಶಾಲೆಯ ಜಗತ್ತು ಅಲ್ಲಿಗೆ ಮುಗಿಯೋದಿಲ್ಲ ಅಲ್ವಾ?
ಇಲ್ಲವೇ ಇಲ್ಲ.
ಮಕ್ಕಳ ಜ್ಞಾನ ಬೆಳೆಯೋದು ಗ್ರಂಥಾಲಯದಲ್ಲಿ. ಹಾಗಾದ್ರೆ ಈ ಸಾಫ್ಟ್ವೇರ್ ಲೈಬ್ರರಿಯನ್ನು ಹೇಗೆ ನಿಭಾಯಿಸುತ್ತೆ?
ಗ್ರಂಥಾಲಯ ನಿರ್ವಹಣೆ ಮಾಡ್ಯೂಲ್ ಕೂಡ ಇದೆ. ಇದರಲ್ಲಿ ಪುಸ್ತಕಗಳಿಗೆ ಬಾರ್ಕೋಡ್ ಹಾಕಿ ಸುಲಭವಾಗಿ ವಿತರಣೆ ಮತ್ತು ಹಿಂತಿರುಗಿಸುವಿಕೆಯನ್ನು ದಾಖಲಿಸಬಹುದು. ಯಾವ ವಿದ್ಯಾರ್ಥಿ ಯಾವ ಪುಸ್ತಕ ತೆಗೆದುಕೊಂಡಿದ್ದಾರೆ, ಯಾವಾಗ ವಾಪಸ್ ಕೊಡ್ಬೇಕು, ಲೇಟ್ ಆದ್ರೆ ಎಷ್ಟು ದಂಡ, ಎಲ್ಲವೂ ಆಟೋಮೆಟಿಕ್ ಆಗಿ ಲೆಕ್ಕ ಆಗುತ್ತೆ.
ಸರಿ, ಈಗ ತರಗತಿ ಆಚೆಗಿನ ಇನ್ನೊಂದು ಮುಖ್ಯ ವಿಷಯಕ್ಕೆ ಬರೋಣ, ಬಸ್ ಸಾರಿಗೆ. ಎಲ್ಲ ಸಾಫ್ಟ್ವೇರ್ಗಳಲ್ಲಿ ಈ ಫೀಚರ್ ಇರುತ್ತೆ. ಇದರಲ್ಲಿ ಏನು ವಿಶೇಷ?
ಇದು ಕೇವಲ ರೂಟ್ ಮ್ಯಾಪ್ ಹಾಕೋದು, ವಿದ್ಯಾರ್ಥಿಗಳ ಲಿಸ್ಟ್ ಮಾಡೋದಕ್ಕೆ ಅಷ್ಟೇ ಸೀಮಿತನಾ?
ಈಗ ಲಭ್ಯವಿರುವ ಮಾಹಿತಿಯ ಪ್ರಕಾರ ಬಸ್ ಸಾರಿಗೆ ಮಾಡ್ಯೂಲ್ ಸಾರಿಗೆ ಮಾರ್ಗಗಳನ್ನು, ವಿದ್ಯಾರ್ಥಿಗಳ ವಿವರಗಳನ್ನು ಮತ್ತು ಶುಲ್ಕವನ್ನು ನಿರ್ವಹಿಸಲು ಸಹಾಯ ಮಾಡುತ್ತೆ.
ಲೈವ್ GPS tracking ಇದೆಯಾ? ಪೋಷಕರಿಗೆ ತಮ್ಮ ಮಗು ಬಸ್ ಹತ್ತಿದೆಯಾ, ಬಸ್ ಎಲ್ಲಿದೆ ಅಂತ ಟ್ರ್ಯಾಕ್ ಮಾಡೋಕೆ ಆಗುತ್ತಾ?
ಆ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಇಲ್ಲ. ಆದರೆ ಪೋಷಕರಿಗೆ SMS ಕಳಿಸೋ ವ್ಯವಸ್ಥೆ ಇರೋದ್ರಿಂದ ಬಸ್ ಬ್ರೇಕ್ಡೌನ್ ಆದ್ರೆ ಅಥವಾ ಲೇಟ್ ಆದ್ರೆ ಆ ರೂಟ್ನಲ್ಲಿರೋ ಎಲ್ಲಾ ಪೋಷಕರಿಗೆ ತಕ್ಷಣ ಸಂದೇಶ ಕಳಿಸೋ ವ್ಯವಸ್ಥೆಯನ್ನು ಖಂಡಿತ ರೂಪಿಸಬಹುದು.
ಓಕೆ. ಹೌದು, ಅದು ಪೋಷಕರಿಗೆ ಒಂದು ದೊಡ್ಡ ಸಮಾಧಾನ ಕೊಡುತ್ತೆ.
ಇದೇ ರೀತಿ ವಿದ್ಯಾರ್ಥಿ ನಿಲಯ ನಿರ್ವಹಣೆ ಮತ್ತು ಪುಸ್ತಕ ಮಳಿಗೆ ನಿರ್ವಹಣೆಯ ಸೌಲಭ್ಯಗಳೂ ಇವೆ.
ಇಷ್ಟೆಲ್ಲ ಫೀಚರ್ಗಳ ಬಗ್ಗೆ ಕೇಳಿದ ಮೇಲೆ ನನಗೊಂದು ಅನುಮಾನ ಬರುತ್ತೆ.
ಕೇಳಿ.
ಇಷ್ಟೊಂದು ಮಾಡ್ಯೂಲ್ಗಳಿರೋ ಒಂದು ಸಾಫ್ಟ್ವೇರ್ ಅನ್ನು ಬಳಸೋದು ಎಷ್ಟು ಸುಲಭ?
ಬಹಳ ಮುಖ್ಯವಾದ ಪ್ರಶ್ನೆ.
ಸ್ಕೂಲಲ್ಲಿರೋ ಎಲ್ಲರೂ ಟೆಕ್ಸಾವಿ ಇರೋದಿಲ್ಲ. ಕಂಪ್ಯೂಟರ್ ಬಗ್ಗೆ ಹೆಚ್ಚು ತಿಳಿಯದ ಒಬ್ಬ ಅಕೌಂಟೆಂಟ್ ಅಥವಾ ಲೈಬ್ರರಿಯನ್ ಇದನ್ನ ಸುಲಭವಾಗಿ ಕಲಿಬೋದಾ?
ಹೌದು, ಒಂದು ಸಾಫ್ಟ್ವೇರ್ ಎಷ್ಟೇ ಚೆನ್ನಾಗಿದ್ರೂ ಅದನ್ನ ಬಳಸೋಕೆ ಕಷ್ಟ ಆದ್ರೆ ಅದು ಉಪಯೋಗಕ್ಕೆ ಬರೋದಿಲ್ಲ.
ಅದೇ.
ಈ ಸಮಸ್ಯೆಯನ್ನ ಪರಿಹರಿಸೋಕೆ ಈ ಸಂಸ್ಥೆ ಎರಡು ಮುಖ್ಯವಾದ ವಿಷಯಗಳ ಮೇಲೆ ಗಮನ ಹರಿಸಿದೆ ಅಂತ ಮೂಲಗಳು ಹೇಳ್ತವೆ.
ಯಾವುದು?
ಮೊದಲನೇದು ಬಳಕೆದಾರ ಸ್ನೇಹಿ ಇಂಟರ್ಫೇಸ್, ಅಂದ್ರೆ ನೋಡೋಕೆ ಮತ್ತು ಬಳಸೋಕೆ ತುಂಬಾನೇ ಸರಳವಾಗಿರುವಂತೆ ಡಿಸೈನ್ ಮಾಡಿದ್ದಾರೆ.
ಓಕೆ.
ಎರಡನೇದು ಮತ್ತು ಅತಿ ಮುಖ್ಯವಾದದ್ದು ಕಂಪ್ಯೂಟರ್ ಆಪರೇಟರ್ಸ್ಗಳಿಗೆ ಪರಿಣಿತ ತರಬೇತಿ.
ಟ್ರೈನಿಂಗ್ ಕೊಡ್ತಾರೆ.
ಹೌದು, ಅವರು ಕೇವಲ ಸಾಫ್ಟ್ವೇರ್ ಮಾರಾಟ ಮಾಡೋದಿಲ್ಲ, ಅದನ್ನು ಪ್ರತಿಯೊಬ್ಬ ಸಿಬ್ಬಂದಿಗೂ ಪರಿಣಾಮಕಾರಿಯಾಗಿ ಹೇಗೆ ಬಳಸುವುದು ಎಂಬುದನ್ನ ಕಲಿಸ್ಕೊಡ್ತಾರೆ.
ತರಬೇತಿ ಸರಿ, ಆದ್ರೆ 6 ತಿಂಗಳ ನಂತರ ಏನೋ ಒಂದು ಸಮಸ್ಯೆ ಬಂತು, ಒಂದು ರಿಪೋರ್ಟ್ ಜನರೇಟ್ ಆಗ್ತಿಲ್ಲ, ಆಗೇನ್ ಮಾಡೋದು?
ಇಲ್ಲ, ಅದಕ್ಕೂ ಪರಿಹಾರ ಇದೆ.
ಹೇಗೆ?
ಅವರು 24/7 ಆನ್ಲೈನ್ ರಿಮೋಟ್ ಬೆಂಬಲ ನೀಡ್ತಾರ ಅಂತ ಹೇಳಿದ್ದಾರೆ.
ಓ, ರಿಮೋಟ್ ಸಪೋರ್ಟ್.
ಹೌದು, ಇದಕ್ಕಾಗಿ ಟೀಮ್ ವ್ಯೂವರ್, ಎನಿಡೆಸ್ಕ್ ತರಹದ ಟೂಲ್ಗಳನ್ನ ಬಳಸ್ತಾರೆ. ಅಂದ್ರೆ ನಿಮ್ಗೆ ಸಾಫ್ಟ್ವೇರ್ನಲ್ಲಿ ಏನಾದ್ರೂ ತೊಂದರೆ ಆದ್ರೆ
ಅವರು ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ನೋಡಿ ಸರಿಪಡಿಸ್ತಾರೆ.
ಎಕ್ಸಾಕ್ಟ್ಲಿ. ನೀವು ದೇಶದ ಯಾವ ಮೂಲೆಯಲ್ಲಿದ್ರೂ ತಕ್ಷಣದ ಸಹಾಯ ಸಿಗ್ತದೆ. ಇದು ಕೇವಲ ಉತ್ಪನ್ನವನ್ನು ಮಾರಾಟ ಮಾಡುವುದಲ್ಲ, ಇದೊಂದು ದೀರ್ಘಾವಧಿಯ ಪಾಲುದಾರಿಕೆಯಂತೆ ಕಾಣಿಸ್ತದೆ.
ಹಾಗಾದ್ರೆ ಒಟ್ಟಾರೆಯಾಗಿ ನಾವು ಇವತ್ತು ನೋಡಿದ್ದೇನು ಅಂದ್ರೆ, KMS school ಅನ್ನೋದು ಕೇವಲ ಒಂದು ಸಾಫ್ಟ್ವೇರ್ ಅಲ್ಲ.
ಖಂಡಿತವಾಗಿಯೂ ಅಲ್ಲ.
ಇದು ಒಂದು ಶಿಕ್ಷಣ ಸಂಸ್ಥೆಯ ಆಡಳಿತದ ಪ್ರತಿಯೊಂದು ಸವಾಲನ್ನು ಗಮನದಲ್ಲಿಟ್ಟುಕೊಂಡು ರೂಪಿಸಿರುವ ಒಂದು ಸಮಗ್ರ ಪರಿಹಾರ.
ಹೌದು.
ಆಫ್ಲೈನ್ ಫಸ್ಟ್ ಅನ್ನೋ ಅದರ ತತ್ವ ಇಂಟರ್ನೆಟ್ ಸ್ಥಿರವಿಲ್ಲದ ಕಡೆ ಒಂದು ವರದಾನ.
ಅದರ ಜೊತೆ cloud backup ಇರೋದ್ರಿಂದ ಡೇಟಾ ಕೂಡ ಸುರಕ್ಷಿತ.
ರಿಯಾನ್ ಅಡ್ಮಿಷನ್ ಇಂದ ಹಿಡಿದು ಅವಳ TC ವರ್ಗಿನ ಎಲ್ಲಾ ಹಂತಗಳನ್ನು ಇದು ಸುಲಭ ಮಾಡುತ್ತೆ.
ಹೌದು. ಇದರ ಮಾತೃ ಸಂಸ್ಥೆಯಾದ Kittys Micro Solutions ಕೇವಲ ಈ ಸಾಫ್ಟ್ವೇರ್ಗೆ ಸೀಮಿತವಾಗಿಲ್ಲ.
ಓಕೆ, ಅವರು GST, ಕಾನೂನು ಸೇವೆಗಳು, ವೆಬ್ಸೈಟ್ ಅಭಿವೃದ್ಧಿಯಂತಹ ಬೇರೆ ಸೇವೆಗಳನ್ನು ಕೊಡ್ತಾರೆ. ಇದರಿಂದ ಅವರಿಗೆ ಒಂದು ಸಂಸ್ಥೆಯ ಆಡಳಿತದ ಬೇರೆ ಬೇರೆ ಆಯಾಮಗಳ ಬಗ್ಗೆ ಆಳವಾದ ತಿಳುವಳಿಕೆ ಇದೆ ಅನ್ನೋದು ಗೊತ್ತಾಗುತ್ತೆ.
ಹಾಗಿದ್ರೆ ನಮ್ಮ ಕೇಳುಗರು ಈ ಚರ್ಚೆಯಿಂದ ತೆಗೆದುಕೊಂಡು ಹೋಗಬೇಕಾದ ಪ್ರಮುಖ ಅಂಶ ಏನು?
ಕೇಳುಗರು ಯೋಚಿಸಲು ಒಂದು ಅಂತಿಮ ಚಿಂತನೆ. ಡೇಟಾ ಸೋರಿಕೆ ಮತ್ತು ಆನ್ಲೈನ್ ಅವಲಂಬನೆಯ ಈ ಯುಗದಲ್ಲಿ ಈ ತಂತ್ರಾಂಶವು ಒಂದು ವಿಭಿನ್ನ ಮಾದರಿಯನ್ನು ಮುಂದಿಡುತ್ತಿದೆ. ಸ್ಥಳೀಯ ನಿಯಂತ್ರಣ ಮತ್ತು ಡೇಟಾ ಸುರಕ್ಷತೆ ಜೊತೆಗೆ ಆಧುನಿಕ ಅನುಕೂಲಗಳು.
ಹೌದು.
ಹಾಗಾದ್ರೆ ಚಿಂತಿಸಬೇಕಾದ ವಿಷಯವೇನೆಂದ್ರೆ, ಶಾಲೆಯಂತಹ ಒಂದು ಸೂಕ್ಷ್ಮ ಪರಿಸರದಲ್ಲಿ ಕೇವಲ ಆನ್ಲೈನ್ ಅಥವಾ ಫ್ಯಾನ್ಸಿ ಆಗಿರುವುದಕ್ಕಿಂತ ವಿಶ್ವಾಸಾರ್ಹತೆ ಮತ್ತು ಸುರಕ್ಷತೆ ಯಶಸ್ಸಿನ ಪ್ರಮುಖ ಮಾನದಂಡಗಳಾದಾಗ ಆಧುನಿಕ ತಂತ್ರಜ್ಞಾನದ ಬಗ್ಗೆ ನಮ್ಮ ಗ್ರಹಿಕೆ ಹೇಗೆ ಬದಲಾಗಬೇಕು?
ಖಂಡಿತ, ಇದು ಯೋಚಿಸಬೇಕಾದ ವಿಷಯ. ಸಂಸ್ಥೆಯ ನಿರ್ವಹಣೆಯಲ್ಲಿ ತೊಡಗಿರುವವರಿಗೆ ಈ ರೀತಿಯ ಒಂದು ಸಂಯೋಜಿತ ಪರಿಹಾರವನ್ನು ಅನ್ವೇಷಿಸುವುದು ಒಂದು ಮಹತ್ವದ ಹೆಜ್ಜೆಯಾಗಬಹುದು.
ಹೌದು.
ಈ ಸಾಫ್ಟ್ವೇರ್ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಲು ಅಥವಾ ಉಚಿತ ಡೆಮೋಗಾಗಿ ಮೂಲಗಳು ಸಂಪರ್ಕಿಸಲು ಆಹ್ವಾನಿಸುತ್ತವೆ. ಆಸಕ್ತರು +91 934733331 ಅಥವಾ +91 911833331 ಸಂಖ್ಯೆಗಳನ್ನು ಸಂಪರ್ಕಿಸಬಹುದು.
If you like this video, please like, share to your friends, and if you are coming first time, please subscribe this channel.